ರೋಶ್ನಿ, ನಿನಗೆ ಗೊತ್ತಾ, ನಾನು ಇವತ್ತು ಹೋಮ್ವರ್ಕ್ ಮಾಡಿಲ್ಲ ಅಂತ ಸ್ಕೂಲ್ಗೆ ಹೋಗಿಲ್ಲ. ಅಯ್ಯೋ ಪ್ರೀತಮ್, ನಿನಗೆ ಗೊತ್ತಿಲ್ವಾ, ಸ್ಕೂಲಲ್ಲಿ ಹೋಮ್ವರ್ಕ್ ಚೆಕ್ ಮಾಡಿಲ್ಲ. ಆ, ಹೌದಾ? ಹ್ಮ್. ನಾನು ಹೋಮ್ವರ್ಕ್ ಕೊಟ್ಟಿದ್ರು ಅಂತ ಹೋಮ್ವರ್ಕ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಟೀಚರ್ ಚೆಕ್ ಮಾಡಿಲ್ವಾ ಹೋಮ್ವರ್ಕ್? मैं भी स्कूल नहीं गई थी. ಅರೆ, ಇವಳಂತೂ ಹಿಂದಿನೇ ಮಾತಾಡ್ತಾಳೆ, ಹಿಂದಿ ಬಿಟ್ಟು ಕನ್ನಡನೇ ಬರೋದಿಲ್ಲ ಇವಳಿಗೆ. ಏ, ನೀನು ಮನೆಗೆ ಹೋಗು. मैं भी कन्नड़ा बोल सकती हूँ. ಹಾ ಹಾ, ಬೋಲ್ತಿ ಬೋಲ್ತಿ, ನೀನ್ ಬರೇ ಬೋಲೋದೇ ಆಯ್ತು. ನೀನ್ ಯಾವಾಗ ಕನ್ನಡ ಕಲಿಯೋದು? ಏ ಪಾಪ ಕಣೋ, ಅವಳು ಇವತ್ ತಾನೇ ಬಂದಿದ್ದಾಳೆ, ಅವಳು ಕಲಿತಾಳೆ ಬಿಡು. मैं भी खेलने आऊं? खेलने ಪಾಲ್ನೆ ಏನ್ ಹೇಳ್ತೀಯ ನೀನು? ನೀನ್ ಹೇಳೋದೊಂದು ಅರ್ಥ ಆಗಲ್ಲ. ಏ, ಅವಳು ಆಟ ಆಡೋದಕ್ ಬರ್ತಾಳಂತೆ ಕಣೋ, ಅವಳು ಕರ್ಕೊಂಡೋಣ. मुझे थोड़ा थोड़ा कन्नड़ा आती है. हाँ, थोड़ा थोड़ा आती है. ಏ, ಅವಳು ಹಂಗೆಲ್ಲ ರೇಗಿಸ್ಬೇಡ ಕಣೋ, ಮತ್ತೆ ಅವಳು ಬೇಜಾರ್ ಮಾಡ್ಕೊಂತಾಳೆ. आप सिखाओ, मैं सीख लेती हूँ. आज हम क्या खेलेंगे? ಇವಳು ಏನ್ ಹೇಳ್ತಾಳೋ ಏನ್ ಒಂದು ಅರ್ಥ ಆಗಲ್ಲ. ಆಜ್, ಆಜ್ ಅಂದ್ರೆ ಇವತ್ತು, ಹಮ್ಮ ನಾವು, ಕೇಲು, ಕೇಲ್ ಅಂದ್ರೆ ಏನೇ? ಕೇಲ್ ಆ, ಏ, ಖೇಲ್ ಅಂದ್ರೆ ಆಟ ಆಡೋದು ಕಣೋ. ಓಹೋ, ಇವತ್ತೇನ್ ಆಟ ಆಡೋಣ ಅಂತ ಕೇಳ್ತಾ ಇದ್ಯಾ? ಹಾ, मैं वही बोल रही हूँ. ಅಯ್ಯ, ಆ, ಏನೋ ಒಂದು ಬೋಲು. ಏನ್ ಆಟ ಆಡೋಣ ಇವತ್ತು? ಹ್ಮ್, ಏನು ಆಟ ಆಡೋದಕ್ಕೆ ಗೊತ್ತಾಗ್ತಾ ಇಲ್ವಲ್ಲ. ಚುಪನ್ ಚುಪಾಯಿ ಖೇಲೆ. ಪಂಚು ಪಂಚು ಪಂಚು, ಏನ್ ಹೇಳ್ತಾ ಇದೀಯ? ಪಂಚು ಪಂಚು. ಏ, ಏನ್ ಹೇಳ್ತಾ ಇದೀಯ ನೀನು? ಒಂದು ಅರ್ಥ ಆಗ್ತಾ ಇಲ್ಲ ನನ್ಗೆ. छुपन छुपाई पता नहीं, हाइड एंड सीक होता है. ಓ, ಹೈಡ್ ಅಂಡ್ ಸೀಕಾ? ಪ್ರೀತಮ್, ನಾವೆಲ್ಲ ಹೈಡ್ ಅಂಡ್ ಸೀಕ್ ಕೇಳೋಣ ಕಣೋ, ಕಣ್ಣ ಮುಚ್ಚಲೆ. ಓ, ಓಕೆ. ಮತ್ತೆ ರಘು ಮತ್ತೆ ರವಿ ಅವರೆಲ್ಲ ಇದ್ದಿದ್ರೆ ಚೆನ್ನಾಗಿತ್ತು. ಹೋಗಿ ಕರೆದು ಬರ್ತೀಯಾ? ಹಾ, ಇವಾಗೆ ಕರಿತೀನಿ. ಪ್ರೀತು ಎಲ್ಲೋದ್ನು ಈ ಹುಡುಗ? ಇವತ್ ಸ್ಕೂಲ್ ಬೇರೆ ಹೋಗ್ಲಿಲ್ಲ, ಹೋಮ್ವರ್ಕ್ ಮಾಡಿಲ್ಲ ಅಂತೇಳಿ ಹತ್ಕೊಂಡ್ ಕೂತಿದ್ದ. ಅಯ್ಯೋ ಪಾಪ ಅಂತೇಳಿ ಮನೇಲಿ ಇಟ್ಕೊಂಡ್ರೆ ಮನೇಲೇ ಇರಲ್ಲ ನೋಡಿ. ಪ್ರೀತು, ಪ್ರೀತಮ್. ಅಯ್ಯೋ, ನಮ್ಮಮ್ಮ ಬೇರೆ ಹುಡುಕ್ತಾ ಇದ್ದೆ. ಸ್ವಲ್ಪ ಹೊತ್ತು ಆಟ ಆಡೋಣ ಅಂದ್ರೆ ಆಟ ಆಡಕ್ಕೂ ಬಿಡಲ್ಲ. ಏನಪ್ಪ ಇವ್ರು ಹಿಂಗೆ? ಅಮ್ಮ, ನಾನು ಇಲ್ಲಿದ್ದೀನಿ ಈ ಕಡೆ. ಎಲ್ಲೆಲ್ಲ ಮಗನ ಹುಡ್ಕೋದೆ ನಿನ್ನ? ಹಾ, ಬಾ, ಓದ್ಕೋ, ಏನಾದ್ರು ಬರ್ಕೋ ಬಾ. ನಿನ್ನೆ ಹೋಮ್ವರ್ಕ್ ಮಾಡಿಲ್ಲ ತಾನೆ, ಅದನ್ನ ಕಂಪ್ಲೀಟ್ ಮಾಡ್ಬಾ ಬಾಪ್ಪ. ಇಲ್ಲ, ನನ್ಗೆಲ್ಲ ಬರುತ್ತೆ, ನಾನು ಓದ್ಕೊಳ್ಳೋದೇನಿಲ್ಲ. ಹೋಮ್ವರ್ಕ್ ಆಮೇಲೆ ಮಾಡ್ತೀನಿ ಅಷ್ಟೇ. आंटी, इन्होंने खेलने के लिए बुला रहा है, हम ಖೇಲ್ ರಹೆ ಹೇ. ಏನ್ ಹೇಳ್ತಾಳೋ ಈ ಹುಡುಗಿ? ಅದೇ ಇವ್ರು ಮೊನ್ನೆ ಆ ಬಾಡಿಗೆ ಮನೆಗೆ ಹೇಳ್ದವ್ರಲ್ವಾ, ಆ ಡಾಕ್ಟರ್ ಅವ್ರ ಮಗಳು ತಾನೇ ಈ ಹುಡುಗಿ?
ಹಾ ಹೌದು ಅಮ್ಮ, ಇವಳ ಹೆಸರು ಸೇಜಲ್ ಅಂತ. ಅವಳಿಗೆ ಕನ್ನಡ ಬರೋದಿಲ್ಲ, ಅವಳು ಹಿಂದಿಯಲ್ಲೇ ಮಾತಾಡೋದು.
ಹಾ ಹಾ ಆಂಟಿ, ಮೇರಿ ನಾಮ್ ಹೇ ಸೇಜಲ್. ಸೇಜಲ್ಲ ನಿನ್ನ ಹೆಸರು? ಸರಿ ನಮ್ಮ, ಆಯ್ತು. ಯಾವ ಸ್ಕೂಲ್ಗೆ ಹೋಗೋದು ನೀನು? ಮೇ ಯಹಾ ಸೆಂಟ್ ಮೇರಿ ಸ್ಕೂಲ್ ಜಾ ರಹಿ ಹೂಂ ಆಂಟಿ. ಏನ್ ಹೇಳ್ತಾಳು ಈ ಹುಡುಗಿ?
ಅವಳು ಸೆಂಟ್ ಹಾಕೊಂಡು ಹೋಗ್ತಾಳಂತೆ ಸ್ಕೂಲ್ಗೆ.
<laughs> ಸೆಂಟ? ಓಹೋ, ಇವರು ಹಿಂದಿಯವರಾ? ಅವಳು ಏನ್ ಹೇಳಿದ್ಲು, ನೀನೇನ್ ಕೇಳಿಸ್ಕೊಂಡು? ಯಾರು ಸಿಗ್ಲಿಲ್ಲ ಕಣೋ, ಎಲ್ಲರೂ ಎಲ್ಲೋಗ್ಬಿಟ್ಟಿದಾರೋ ಗೊತ್ತಿಲ್ಲ. खेलने के लिए कोई नहीं मिला? चलो हम तीनों खेलते.
ಇವಳು ಬೇರೆ ಕೇಳ್ತೆ ಕೇಳ್ತೆ ಅಂತಾನೆ ಅವಳೆ, ಇಲ್ಲ ಆಟ ಆಡೋದಕ್ಕೆ ಯಾರು ಇಲ್ಲ.
ಅಪ್ಪಯ್ಯ, ಇವಾಗ ಆಟ ಆಡೋದೇನು ಬೇಡ, ಬಾರಪ್ಪ ಹೋಮ್ವರ್ಕ್ ಮಾಡ್ಕೊಂಡು ನಿಂಗೇನ್ ಬೇಕು ಕೇಳು, ನಾನು ಮಾಡ್ಕೊಡ್ತೀನಿ.
ನನ್ಗೆ ನೂಡಲ್ಸ್ ಬೇಕು, ಮಾಡ್ಕೊಡ್ತೀಯಾ?
ಆಯ್ತು, ಮಾಡ್ಕೊಡ್ತೀನಿ ಬಾ. ಬಾ, ಫಸ್ಟ್ ಓದ್ಕೋ ಬಾಪ್ಪ.
ನೂಡಲ್ಸ್ ನೂಡಲ್ಸ್ ನೂಡಲ್ಸ್, ನಮ್ಮಮ್ಮ ನೂಡಲ್ಸ್ ಮಾಡ್ಕೊಡುತ್ತೆ ಇವಾಗ. ನಾನು ಹೋಗಿ ಹೊಟ್ಟೆ ತುಂಬಾ ನೂಡಲ್ಸ್ ತಿಂತೀನಿ.
क्या क्या आपका मम्मी नूडल्स बना रही है? ओ, वो तो बहुत मस्त होता है। प्रीतम, आप तो बहुत लकी हो।
ಹಾ ಹಾ, ಲಕ್ಕಿ ಲಕ್ಕಿ, ನಾನು ಲಕ್ಕಿ.
हाँ सेजल, ನೀನ್ ನೂಡಲ್ಸ್ ತಿನ್ನಲ್ವಾ? मैं नूडल्स नहीं खाती, पापा और मामा तो बहुत मना करते हैं नूडल्स खाने में।
ಏ, ಅವ್ರ ಮನೆಯಲ್ಲಿ ಮಾಡ್ತಾರಂತೆ ನೂಡಲ್ಸ್, ಹೇಳ್ತಾ ಇದ್ದಾಳಲ್ವಾ, ಪಾಪ ಅವ್ರ ಮಮ್ಮಿ ಬಹುತ್ ಮನೆ ಕರ್ತೆ ಹೇ ಅಂತ. ಹಂಗಂದ್ರೆ ಮನೇಲಿ ನೂಡಲ್ಸ್ ಮಾಡ್ತಾರಂತೆ.
ಹೌದಾ ಸೇಜಲ್, ನಿಮ್ ಮನೇಲಿ ನೂಡಲ್ಸ್ ಮಾಡ್ತಾರಾ? ओ, आप क्या बोल रहे हो, मुझे कुछ समझ ही नहीं आ रहा है। मैं बोल रही हूँ पापा और मम्मी नूडल्स नहीं बनाने दे देते हैं और खाने भी नहीं देते हैं मुझे।
ಏ, ನಹಿ ಅಂದ್ರೆ ಇಲ್ಲ ಅಂತ, ಅಂದ್ರೆ ಅವಳು ಅವ್ರ ಮನೇಲಿ ನೂಡಲ್ಸ್ ತಿನ್ನಲ್ಲ ಅಂತ. ಓಕೆ?
ವಾವ್ ಪ್ರೀತಮ್, ನೀನಂತೂ ತುಂಬಾ ಇಂಟೆಲಿಜೆಂಟ್ ಆಗ್ಬಿಟ್ಟಿದ್ಯಾ, ಹಿಂದಿ ಎಲ್ಲ ಅರ್ಥ ಮಾಡ್ಕೋತಾ ಇದ್ಯಾ?
ಹಾ, ನಾನು ಇಂಟೆಲಿಜೆಂಟ್. ಅಮ್ಮ, ನಡಿ ಬೇಗ ನೂಡಲ್ಸ್ ಮಾಡು.
ಚಲೋ ಹಮ್ ದೋನೋ ಖೇಲ್ತೆ. ಅಯ್ಯೋ, ಹ್ಮ್ ನನ್ಗೆ ಹಿಂದಿ ಬರೋದಿಲ್ಲ ಶೇಜಲ್, ನೀನು ಏನ್ ಹೇಳ್ತಾ ಇದೀಯಾ? ಹಮ್ ನಾವು, ದೋ ಎರಡು, ಖೇಲ್ತೆ ಆಟ, ನಾವು ಎರಡು ಆಟ. ಚಲೋ ಕೇಳ್ತೆ. ನೀನು ನಾವು ಎರಡು ಆಟ ಅಂತ ಇದೀಯಾ, ಅಂದ್ರೆ ನಾವು ಎರಡು ಆಟ ಆಡ್ಬೇಕಾ? ಹಾ ವೈ ವೈ, ಹಮ್ ದೋನೋ ಖೇಲ್ತೆ ಹೇ. ವಸುಧಾ ನಡಿ, ಹೋಮ್ವರ್ಕ್ ಮಾಡ್ಕೊ ನಡಿ. ಹಾ, ಏನ್ ಮಾಡ್ತಾ ಇದೀಯ ಇಲ್ಲಿ? ಯಾರು ಈ ಹುಡುಗಿ? ಅಮ್ಮ, ಇವಳು ಸೇಜಲ್ ಅಂತ, ನಮ್ಮೂರಿಗೆ ಒಬ್ರು ಡಾಕ್ಟರ್ ಬಂದಿದಾರಲ್ವಾ, ಅವ್ರ ಮಗಳು ಸೇಜಲ್ ಅಂತನಾ? ಓ ಹೌದಾ?
आंटी मैं सेजल हूँ और मैं और वसुधा हम दोनों इधर खेलते हैं आंटी। ಅಯ್ಯೋ, ಇವಳೇನು ಹಿಂದಿ ಹೇಳ್ತಾ ಇದ್ದಾಳೆ? ಹೌದು ಅಮ್ಮ, ಇವಳಿಗೆ ಕನ್ನಡ ಬರೋದಿಲ್ಲ, ಹಿಂದಿನೇ ಮಾತಾಡೋದು. ಸೇಜಲ್, ನಾನು ಹೋಗ್ತಾ ಇದ್ದೀನಿ, ನಾನು ಹೋಮ್ವರ್ಕ್ ಮಾಡ್ಬೇಕು. ಇವಳಿಗೆ ಹಿಂದಿಯಲ್ಲಿ ಯಾವ ತರ ಹೇಳಿ? ಮೈ ಜಾನಾ homework homework writing okay. ओ, आपको होमवर्क करना है क्या? ठीक है, आप जाकर होमवर्क कर लेना, मैं भी चली जाऊंगी, कल मिलेंगे, ओके बाय। ನೀನು ಹೋಗಿ ಹೋಮ್ವರ್ಕ್ ಮಾಡ್ಕೊತಾ ಇರು, ನಾನು ಇವಾಗ ಒಂದ್ ಐದು ನಿಮಿಷ ಬರ್ತೀನಿ. ಹಾ, ನಾನೊಬ್ಳೆ ಹೋಮ್ವರ್ಕ್ ಮಾಡಲ್ಲ, ನೀನು ಬಾ. ಹೋಗು ಪುಟ್ಟಿ, ಬರ್ಕೋತಾ ಇರು, ಬಂದ್ಬಿಡ್ತೀನಿ. ಹ್ಮ್, ಸರಿ ಆಯ್ತು. ರಾಜ ಮತ್ತೆ ರಾಜ ಮತ್ತೆ ಇದೆಯಾ ಒಳಗೆ? ಓ ಬಬಿತಾ, ಬಾ ಬಾ. ಏನು ಇಷ್ಟೊತ್ತಲ್ಲಿ? ಏ ಏನಿಲ್ಲ, ನಾನು ನಿಂತ ಒಂದು ಏನೋ ಒಂದು ವಿಚಾರ ಕೇಳ್ಬೇಕಾಗಿತ್ತು, ಅದೇ ಬಂದೆ. ಏನಮ್ಮಯ್ಯ, ಏನ್ ವಿಚಾರನೇ? ನಿನ್ನ ಹತ್ರ ಎರಡು ಹಸುಗಳವಲ್ಲ, ಅದ್ರಾಗ ಒಂದು ಮಾರಾಕ್ತಾ ಇದೀಯಂತೆ, ಹೌದೇ? ಹ್ಞೂ ನಮ್ಮಯ್ಯ, ಮಾರ್ತಾ ಇದ್ದೀನಿ, ತಗೋತೀರಾ ನೀವು? ಹಾ, ತಗೋಬೇಕಿತ್ತು. ಆ, ನೀನು ಹಸು ನೋಡ್ದೆ, ನಾನು ಹಸು ನೋಡ್ಕೊಂಡೆ ತಗಡೆ ಬಂದೆ. ಅಲ್ಲಿ ಕಟ್ಟಾಕಿದ್ದಲ್ಲ, ಹಸು ಏನೋ ಚಂದಾಗೈತೆ, ಏನ್ ರೇಟ್ ಹೇಳ್ತಿ? ಅಮ್ಮಯ್ಯ, ನಿಮ್ಮ ಅವನು ಗೊತ್ತಲ್ಲ, ಹ್ಮ್ ಅರವತ್ ಸಾವಿರ ಹೇಳ್ತಾವನೆ, ಏನೋ ಒಂದ್ ಸಾವಿರ ಕಡಿಮೆ ಮಾಡಿದ್ರೆ ಮಾಡ್ಬೋದಷ್ಟೇ ನಮ್ಮಯ್ಯ. ಸುಮ್ನೆ ರಾಜ ಮತ್ತೆ ನೀನು. ಓ, ಆಗ್ಲೇ ನಾಲ್ಕನೇ ಸೂಲು ಐದನೇ ಸೂಲು ಇದು, ಹ್ಮ್ ಇವಾಗ ಅದಕ್ಕೆ ಅರವತ್ ಸಾವಿರ ಹೇಳ್ತಿ. ಒಂದ್ ಕೆಲ್ಸ ಮಾಡು, ನನ್ ಮಾತ್ ನಂಬಲ್ಲಲ್ವೇ ನೀನು? ನಿಮ್ಮ ಮಾವ ಬರ್ತಾರೆ ಇವಾಗ, ಅವ್ರ ತೆಗೆ ಮಾತಾಡಮ್ಮಯ್ಯ. ಹ್ಮ್ ಆಯ್ತೇನ್ ಮಾಮ, ಇದ್ರ ಕರಿ ಹೇಳ್ತೀನಿ. ಏನೋ ಏ ಇದ್ಯಾ? ಬಾ ಇಲ್ಲಿ, ಬಬಿತಾ ಬಂದವಳೆ.
ಓ ಏನಮ್ಮಯ್ಯ ಈತ ಕಡೆ ಬಂದ್ಬಿಟ್ಟಿದ್ದಿ?
ಅಲ್ಲ ಮಾಮ, ಅಲ್ಲಿ ಕಟ್ಟಾಕಿರೋ ಹಸ ನೋಡ್ಕೊಂಡ್ ಬಂದೆ ನಾನು, ನೀವು ಮಾರ್ತಾ ಇರೋ ಹಸ ನೋಡ್ಕೊಂಡು ಹಿಂಗೆ ಬಂದೆ. ಆ, ಏನ್ ಮಾಮ, ಅತ್ತೆ ನೋಡಿದ್ರೆ ಅರವತ್ ಸಾವಿರ ಹೇಳ್ತದೆ.
ಹಸ ತಂದಾಗ ತುಂಬಾ ಬಡಕಲಾಗಿತ್ತಮ್ಮಯ್ಯ ನಾವು ತಂದಾಗ. ಆ, ನಾವ್ ಅದಕ್ಕೇನೆ ಐವತ್ತೈದು ಸಾವಿರ ಕೊಟ್ಟು ತಂದು. ಇವಾಗ ಹಸ ನೋಡೋಗು ಹೆಂಗದೆ ಅಂತ. ಹಾ, ಬೆಳಗ್ಗೆ ಆರ್ ಲೀಟರ್ ಹಾಕ್ತೀನಿ, ಸಾಯಂಕಾಲ ಐದ್ ಲೀಟರ್ ಹಾಕ್ತೀನಿ. ಅಯ್ಯೋ, ಇವಾಗ ಹಸ ಕೊಳ್ಳೋದು ಬಲೆ ಕಷ್ಟ ನಮ್ಮಿ.
ಇನ್ನೊಂದ್ ರೇಟ್ ಹೇಳು ಮಾಮ ನೀನು.
ಐವತ್ತೈದು ಸಾವಿರ ಕೊಡೋಗಮ್ಮಿ. ಹಾ, ನಿನ್ಗೇನ್ ಹೇಳೋದೈತಿ ಜಾಸ್ತಿ?
ಹಾ, ಇನ್ನೇನು ಐದ್ ಸಾವಿರ ಕಡಿಮೆನೆ ಮಾಡಿದ್ರಲ್ಲ. ಹೋಗ್ ಬಬಿತಾ, ಐವತ್ತೈದಕ್ಕೆ ಹಾ ಮಾತಾಡ್ಕೊಂಡು ತಗೊಂಡು ಹೋಗು, ಕರ್ಕೊಂಡು ಹೋಗು ಹಸನ. ನಲ್ವತ್ ಕೊಡ್ತೀನಪ್ಪ. ಹ್ಮ್ ನೋಡ್ರಿ.
ಓ ಅಮ್ಮಯ್ಯೋ, ಏನು ನಿಂಗೆ? ಓ ನಲ್ವತ್ತು ಹೇಳ್ತೀಯ? ಇಲ್ಲಮ್ಮ. ಓ ಏನು ನೀನ್ ಎಲ್ಲಿಂದ ಎಲ್ಲ ಕೇಳ್ತೀಯ, ಹೋಗು.
ಸರಿ, ಫೈನಲ್ ಆಗಿ ಐವತ್ ಸಾವಿರ ಕೊಡ್ತೀನಿ. ಯಾರಿಗೂ ಬೇಡ, ನಂಗೂ ಬೇಡ, ನಿಮ್ಗೂ ಬೇಡ, ಕೊಡ್ಬಮ್ಮ ಸುಮ್ನೆ. ಹ್ಮ್ ನಾನು ಅದ್ರಲ್ಲಿ ಹಾಲು ಕರ್ದು ಹಾಕಿ ದುಡಿಯೋದಷ್ಟರಲ್ಲೇ ಇರ್ತದ ಮತ್ತೆ. ಸರಿ ಬಿಡಮ್ಮಯ್ಯ, ಏ ಬಿಡ್ರಿ. ಹಾ, ಹೊಡ್ಕೊಂಡು ಹೋಗು. ಹಾ, ಐವತ್ ಸಾವಿರ ಇವಾಗ ಹೆಂಗ್ ಕೊಡ್ತಿ? ಸಂಜೆ ಹೊತ್ನಾಗ ಬೇಡ, ಒಂದ್ ಕೆಲಸ ಮಾಡು, ಹಸ ನಾಳೆ ಹೊಡ್ಕೊಂಡು ಹೋಗು, ದುಡ್ಡು ನಾಳೆ ಕೊಡು, ಏನಂತೀಯ?
ಹ್ಞೂ ಹ್ಞೂ ಹಂಗೆ ಮಾಡು.
ಬರ್ತೀನಿ ಕಣತ್ತೆ. ಹಾ ಬರ್ಲಾ? ನಿಂಗೆ ನಿಂಗೆ ನಿಮ್ಮಪ್ಪ ಇದ್ರ ಕರಿಯಮ್ಮಯ್ಯ, ನೀನು ಬಾಯಲ್ಲಿ.
ಏನಮ್ಮ ಕರ್ದೆ?
ಹ್ಮ್ ಬಾಯಲ್ಲಿ ಕುಕ್ಕ ಬಾಯಲ್ಲಿ.
ಅಪ್ಪ ಅಪ್ಪ, ಅಲ್ಲಿ ಇತ್ಲ ಕಡೆ ಏನ್ ಮಾಡ್ತಾ ಇದ್ದೀನಿ ನೀನು? ಅಯ್ಯ, ಚಮಚ ಬಿಸಾಕ್ಬಿಟ್ಟು ಬಾ ಇಲ್ಲಿ, ಅಮ್ಮ ಕರಿತೈತೆ.
ಏನಮ್ಮಯ್ಯ ಹಂಗ್ ಕೊಟ್ಟೆ, ಏನಾಯ್ತು?
ಏ, ನನ್ಗೇನಾಗಿಲ್ಲಪ್ಪ, ನೋಡ ಅಮ್ಮ ಕರಿತೈತೆ.
ಏನೇ ಸರೋಜ?
ಏ, ಬರ್ರಿ ಇಲ್ಲಿ ಕುತ್ಕೊ ಬರ್ರಿ ಹೇಳ್ತೀನಿ. ಅಮ್ಮಯ್ಯ ಬಾಯಲ್ಲಿ ಕುಕ್ಕ ಬಾ.
ಏನಮ್ಮ, ಆ, ನನ್ನ ಅಪ್ಪನ ಕೂರ್ಸಿ ಏನನ್ನ ದೃಷ್ಟಿ ಗಿಷ್ಟಿ ತೆಗಿಬೇಕಂತಿದ್ಯಾ ಏನು?
ಹ್ಮ್ ಅದೊಂದೇ ಬಾಕಿ ಇದ್ದಿದ್ದೇಳು. ಇದನ್ನ ನಿಮ್ಮಪ್ಪನ ಕೂರ್ಸಿ ದೃಷ್ಟಿ ತೆಗೆಯದೆ ಬಾಕಿ ಇದ್ದಿದ್ದು.
ಅಯ್ಯ ಏನಂತ ಹೇಳೋ ಮಾರೈತಿ. ಓ
ಅಲ್ಲ ರೀ, ಇನ್ನ ಏನು ಹೇಳು ಕೇಳು ಅಂತ ಕೂತಿದ್ದೀರಲ್ಲ. ಮೊನ್ನೆ ಹುಡ್ಗ ಬಂದು ಹೋದ, ಏನನ್ನ ಇವಳ ಕೇಳಿದ್ರ? ಹೆಂಗಮ್ಮ ಏನು ಎತ್ತ ಒಂದು ಮಾತು ಕೇಳಿದ್ರ?
ಏ ನಿಂಗೆ ಹೆಂಗಮ್ಮ ಏನು ಎತ್ತ ಕೇಳ್ದೆ.
ಬಡ್ದು ಬಿಡ್ತೀನಿ ನೋಡು ನಿಂಗೆ. ಏನೇ ನಿಂಗೆ ಮದ್ವೆ ಆಗೋ ವಯಸ್ಸಾದ್ರೂ ಒಳ್ಳೆ ಹುಡುಗಿ ಆಡ್ದಂಗ್ ಮಾಡ್ತೀಯಲ್ಲಿ.
ಹಾ ಅವಳು ಹುಡ್ಗಿನೇ, ಮತ್ತೆ ನಿನ್ನಂಗೆ ನನ್ನ ಅಜ್ಜಿ ಆಗೋಳ?
ಸ್ವಲ್ಪ ನನ್ನ ಭಯ ಭಕ್ತಿ ಇಲ್ಲಪ್ಪ. ಹಾ ಅಪ್ಪನಿಗೂ ಅಷ್ಟೇ ಮಗಳಿಗೂ ಅಷ್ಟೇ.
ಇವಾಗ ಏನು ನಿಂಗೇನ ಮದ್ವೆಗ್ ಒಪ್ಗೆನ ಇಲ್ಲ ಅಂತ ಕೇಳ್ಬೇಕಷ್ಟೇ ತಾನೆ ನಿಂಗೆ ಅಮ್ಮಯ್ಯ?
ಹೇಳಪ್ಪ.
ಹಾ ಹ್ಮ್, ಮೊನ್ನೆ ಬಂದಿದ್ನಲ್ಲಮ್ಮ ಹುಡ್ಗ, ಏನಪ್ಪ ಹೆಸರೇ ಮರ್ತೋಯ್ತು, ಸಿದ್ದಣ್ಣನ? ಹಾ ಸಿದ್ಧಾರ್ಥ್. ಆ, ಹೆಂಗ ಅನಿಸ್ತಮ್ಮ ನಿನ್ಗೆ?
ಅವರು ಮೊದಲೆಲ್ಲ ಒಂಥರ ಊರಲ್ಲೆಲ್ಲ ಹಂಗೆ ಹಿಂಗೆ ಸುತ್ತಾಡುವಾಗ ಅನ್ಕೊಂಡೆ, ಏ ಪೋಲಿ ಇವನೊಂಥರ ಓದಿಲ್ಲ ಬರ ಇಲ್ಲ ಏನು ಇಲ್ಲ ಅಂತ ಅನ್ಕೋತಾ ಇದ್ದೆ. ಮತ್ತೆ ಇವಾಗ ನೋಡಿದ್ರೆ ಸಡನ್ ಆಗಿ ಅಷ್ಟೆಲ್ಲ ಓದವ್ರೆ ಮಾಡೋರೆ ಅಂತಾರೆ, ನಿಜನೇನಪ್ಪ?
ಹ್ಮ್ ಅದನ್ನು ನಾವು ತಿಳ್ಕೊಂಡ್ರೆ ಆಯ್ತು ಹೇಳು. ಅವ್ರು ಓದ್ದೆ ಓದ್ಕೊಂಡಿರೋ ಕಾಗದಗಳೆಲ್ಲ ಇರ್ತಾವಲ್ಲ ಅವಂತಾಗ, ಇಂತಿಂತದ್ ಓದಿನಿ ಅಂತ ಸ್ಕೂಲಾಗಿಂದ ಬರ್ಕೊಂಡು ಕೊಟ್ಟಿರ್ತಾರಲ್ಲ.
ಕಾಗ್ದ ಅಲ್ಲ ಅದು, ಸರ್ಟಿಫಿಕೇಟ್ಸ್.
ಹ್ಮ್ ಅದನ್ನು ಕಾಗದದಿಂದಾನೆ ಮಾಡೋದು, ಸುಮ್ ಕೂತ್ಕೊಳ್ರಿ ನೀವು. ಹ್ಮ್ ಅದನ್ನೆಲ್ಲ ನೋಡ್ಬಿಟ್ಟು ಮುಂದುವರಿಯಲ್ವಾ ಹೆಂಗೆ?
ನನಗೇನು ಸಂಪೂರ್ಣ ಒಪ್ಪಿಗೆ ಆಯ್ತಪ್ಪ. ಹ್ಮ್ ಸುಮ್ನೆ ನೀನೇ ಮೀನಾಮೇಷ ಹೇಳಿಸ್ತಾ ಇದೀಯ. ನಮ್ಮ ಮಗಳು ನಮ್ಮ ಹತ್ರನೇ ಇದ್ದಂಗೆ ಕಣೆ, ಅವಳಿಗೂ ಕೊಟ್ಟು ಮದ್ವೆ ಮಾಡಿದ್ರೆ.
ಏನ್ ಹೇಳ್ತೀಯ ನಿಂಗೆ? ಹೂನ ಹೂನ ಅಷ್ಟೇ. ಇವಾಗ ನೀನ್ ಹೇಳೋದ್ರ ಮೇಲೆ ಐತೆ. ನೀನು ಹೂ ಅಂದ್ರೆ ನಾನ್ ಸೀದಾ ಹೋಗಿ, ಇಲ್ಲ ಅಂತಂದ್ರೆ ಸೀದಾ ಹೋಗಿ ಕಮಲಕ್ಕನ್ ತಾವ್ ಮಾತಾಡ್ತೀನಿ, ಇಲ್ಲ ಅಂತಂದ್ರೆ ಸರಿ ತನ್ ಕರ್ಸ್ಬಿಟ್ಟು ಮಾತಾಡ್ತೀನಿ. ಅವ್ರಿಗೆ ಹೇಳ್ಬಿಡಮ್ಮ, ಇಂಥ ದಿವಸ ಎಂಗೇಜ್ಮೆಂಟ್ ಇಟ್ಕೊಳಮ್ಮ, ಹಾ ಎಂಗೇಜ್ಮೆಂಟ್ ಇಟ್ಕೊಳಕ್ ಮುಂಚೆ ಮಾತುಕತೆ ಕರಿಯಮ್ಮ. ಏನ್ ಹೇಳ್ತಿ?
ಆ, ನಂಗೂ ಒಪ್ಪಿಗೆ. ಆ, ಅಪ್ಪ ಹ್ಞೂ ಅಂದೈತಲ್ಲ, ನಾನು ಅಷ್ಟೇ. ಹ್ಞೂ.
ಮದ್ವೆ ಅಂದ್ರೆ ಆಟ ಅಲ್ಲ, ಯೋಚನೆ ಮಾಡಿ ಮಾಡ್ಕೊಳ್ಬೇಕು. ಒಂದ್ಸಲಿ ಮದ್ವೆ ಆಗೋದ್ಮೇಲೆ ಮುಗೀತು, ಕಷ್ಟನೋ ನಷ್ಟನೋ ಅವ್ರ ಜೊತೆನೆ ಬಾಳ್ವೆ ಮಾಡ್ಬೇಕು. ಏನಂತಿ?
ನೀನೇನಮ್ಮ ನೀನು ಒಳ್ಳೆ ಮಧ್ಯದಲ್ಲಿ ಕೂರ್ಸ್ಕೊಂಡ್ಬಿಟ್ಟು ಕಷ್ಟ ನಷ್ಟ ಎಲ್ಲ ಹೇಳ್ಬಿಟ್ಟು ನನ್ಗೆ ಎದುರಿಸ್ಬೇಕಂತಿದ್ಯಾ ಹೆಂಗೆ?
ಎದುರಿಸೋದಲ್ಲಮ್ಮ, ಹ್ಮ್ ನಿಮ್ಮ ಅಮ್ಮನ್ ಭಯ ನಿಮ್ಮ ಅಮ್ಮನ್ಗಿರುತ್ತೆ ಬಿಡು. ಆದ್ರೆ ನನಗಂತೂ ನೂರಕ್ ನೂರು ಆ ಹುಡ್ಗ ತುಂಬಾ ಇಷ್ಟ ಆದ್ನಮ್ಮ. ಹ್ಮ್ ನಿಂಗೆ ಯಾಕೆ ಇನ್ನೊಂದೇನ್ ವಿಚಾರ ಅಂದ್ರೆ, ಆ ಹುಡ್ಗ ನಮ್ಮೂರಿಂದ ಆಸ್ಪರಿಕೆ ಅಲ್ವಾ ಇರೋದು, ನಮ್ಮೂರ್ಗ್ ಸೇರ್ಕೊಂಡಂಗೆ ಬಿಡು. ಆ ಕಡೆನೂ ಮನೆಗಳು ಕಟ್ಕೊಂಡು ಹೋಗ್ತಾವ್ರೆ, ಆ ಅವ್ರ ಮನೆನೂ ನಮ್ಮೂರ್ಗೆ ಸೇರ್ಕೊಂತದೆ. ಆದ್ರೆ ಒಳ್ಳೆ ಹುಡ್ಗ ನಮ್ಮಯ್ಯ ನೋಡು. ಹ್ಮ್ ಮಾಡ್ಕೊಂಡ್ರೆ ಒಳ್ಳೆ ಚೆಂದಾಗಿರ್ತೀಯ ನೀನು.
ಸರಿನಪ್ಪ, ಆಯ್ತು.
ಫೋನ್ ಮಾಡ್ರಿ, ಫೋನ್ ಮಾಡಿ ಸರಿತನ್ಗೆ ಹೇಳಿ. ಸರಿತಾ ಅವ್ರು ಫೋನ್ ಮಾಡಿ ಹೇಳಿ, ಅವ್ರ ಒಂದ್ ದಿನ ನಮ್ಗೆ ಹೇಳಿದ್ರೆ ಆ ದಿನ ನಾವು ಮಾತುಕತೆ ಇಟ್ಕೊಳಮ, ಏನಂತೀರಿ?
ಹ್ಞೂ ಹ್ಞೂ ಸರಿ ಬಿಡು, ಆಯ್ತು. ಹಲೋ ಅಮ್ಮಯ್ಯ, ಸರಿತಾ?
ಹಲೋ, ಹಾ ಚಿಕ್ಕಪ್ಪ ಹೇಳ್ರಿ.
ಆ ಮೊನ್ನೆ ಗಂಡು ಬಂದಿದ್ನಲ್ಲಮ್ಮ ಸಿದ್ಧಾರ್ಥ, ಅವನು ನಮ್ಗೆಲ್ಲ ಇಷ್ಟ ಆಗವ್ನೆ. ನಿಂಗಿನ್ನು ಕೇಳಿದೀವಿ, ಅವಳು ಹ್ಞೂ ಅಂತವಳೆ. ಆ ಮುಂದೆ ಮಾತುಕತೆಗೆಲ್ಲ ಅವ್ರಿಗೆ ಹೇಳ್ಬಿಡಮ್ಮ. ಒಳ್ಳೆ ದಿನ ನೋಡಿ ಹೇಳಿದ್ರೆ ಆ, ಎಲ್ಲಾರು ಸೇರ್ಕೊಂಡು ಮಾತುಕತೆ ಆಡುಮ.
ಹ್ಞೂ ಚಿಕ್ಕಪ್ಪ, ಒಳ್ಳೆ ನಿರ್ಧಾರ ತಗೊಂಡಿದ್ದೀರಾ ಬಿಡ್ರಿ.
ಹ್ಞೂನಮ್ಮ, ಸರಿ ಆಯ್ತು, ಇಡ್ಲೇ?
ಸರಿ ಚಿಕ್ಕಪ್ಪ, ಆಯ್ತು.
ಹ್ಮ್ ಇನ್ನೇನಮ್ಮ, ಹೇಳಿದ್ದಾಗೋಯ್ತು. ಅವ್ರೊಂದ್ ದಿನ ಹೇಳ್ತಾರೆ, ನಾವ್ ಅದಕ್ಕೆಲ್ಲ ತಯಾರಿ ಮಾಡ್ಕೊಳೋದಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ನಿಂಗೆ ಮನೆಯವರು ಸಿದ್ಧಾರ್ಥನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತೆ ನಿಮ್ಗೆ ಈ ಸಂಚಿಕೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮ್ಗೆ ಹೆಚ್ಚು ಹೆಚ್ಚು ವಿಡಿಯೋಸ್ ಬರೋದಕ್ಕೆ ಅವಕಾಶ ಆಗುತ್ತೆ. ಧನ್ಯವಾದಗಳು.